Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಸಂಡೇ ವ್ಲಾಗು. ಸಂಡೇ ನಾವು ಬ್ರೇಕ್ಫಾಸ್ಟಿಗೆ ಹೊರಗಡೆ ಹೋಗಿಲ್ಲ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಆಲೂಗಡ್ಡೆ ನೋಡ್ತಾ ಇದ್ದೆ, ಆಲೂಗಡ್ಡೆ ಬರೀ ನಾಲ್ಕೇ ನಾಲ್ಕಿತ್ತು. ಹಂಗಾಗಿ ಸರಿ ಏನು ಮಾಡೋದು ಅಂತ ಬಗ್ಗಿ ನೋಡ್ತಾ ಇದ್ದೆ, ಇನ್ನೂ ಒಂದೆರಡು ಎಲ್ಲಾದರೂ ಇದೆಯಾ ಅಂತ. ಈರುಳ್ಳಿ ಬುಟ್ಟಿ ನಾನು ಹೊರಗಡೆನೇ ಇಟ್ಟಿರ್ತೀನಿ. ಸೊ ಒಳಗಡೆ ಇಟ್ಟರೆ ಗಾಳಿ ಆಡಲ್ಲಲ್ಲ, ಸೊ ಎಲ್ಲ ಕೆಟ್ಟೋಗ್ಬಿಡುತ್ತೆ ಈರುಳ್ಳಿ ಬುಟ್ಟಿ. ಹಂಗಾಗಿ ಸಾರಿ, ಈರುಳ್ಳಿ ಕೆಟ್ಟೋಗುತ್ತೆ, ಹಾಗಾಗಿ ಹೊರಗೆ ಇಟ್ಟಿರ್ತೀನಿ. ಇವಾಗ ನನಗೇನೇನು ಐಟಮ್ಸ್ ಬೇಕು ನೋಡಿ, ಅದನ್ನೆಲ್ಲ ತೊಗೊಂಡು ಬಂದು ಫ್ರಿಜ್ಜಿಂದ ತೊಗೊಂಬಂದು ಒಂದು ಬುಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇವತ್ತು ರಾಗಿ ದೋಸೆ ಅಂದರೆ ಅದು ನಾರ್ಮಲ್ ಅಲ್ಲ, ಟೊಮೆಟೊ ಹಾಕ್ಬಿಟ್ಟು ಮಾಡೋಣ, ಟೊಮೆಟೊ ರಾಗಿ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬರೀ ರಾಗಿ ದೋಸೆ ಹಾಗೆ ತಿಂದರೆ ಅಷ್ಟು ರುಚಿ ಅನಿಸೋದಿಲ್ಲ. ಸೊ ಈ ರೀತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಎಲ್ಲ ತೊಗೊಂಡು ಬಂದು ಬುಟ್ಟಿಯಲ್ಲಿ ಹಾಕಿ ಇವಾಗ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟೆ. ಇವಾಗ ನಮ್ಮ ಯಜಮಾನ್ರು ಬಂದೇನೋ ಹೇಳ್ತಾಯಿದ್ರು, ಅದಕ್ಕೆ ನಗು ಬರ್ತಾಯಿತ್ತು. ಸೊ ಹಾಗೆ ನಗ್ತಾಯಿದ್ದೆ, ಅವ್ರು ಹಾಗೆ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಸೊ ಇವತ್ತು ಆಲೂಗಡ್ಡೆ ಪಲ್ಯ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇವಾಗ ಈರುಳ್ಳಿನೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಚಾಪ್ ಮಾಡ್ಕೋತಾ ಇದ್ದೀನಿ. ಈ ಕುಕ್ಕಿಂಗ್ ಏನಿದೆ ನೋಡಿ, ಕುಕ್ಕಿಂಗ್ ಮಾಡಬೇಕಾದ್ರೆ ಅರ್ಧ ಟೈಮು ನಮಗೆ ಚಾಪ್ ಮಾಡೋದ್ರಲ್ಲೇ ಹೋಗ್ಬಿಡುತ್ತೆ. ಸೊ ಚಾಪಿಂಗ್ ಎಲ್ಲ ರೆಡಿ ಇದ್ದರೆ ಅಡುಗೆ ಮಾಡೋದು ಎಷ್ಟೊತ್ತಲ್ವ, ಆರಾಮಾಗಿ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಮೊದಲಿಗೆಲ್ಲ ಚಾಪ್ ಮಾಡಿ ಇಟ್ಕೋತೀನಿ. ಈರುಳ್ಳಿನೆಲ್ಲ ಸಿಪ್ಪೆ ಬಿಡಿಸ್ಕೊಂಡೆ. ಹಾಗೆ ಈ ಆಲೂಗಡ್ಡೆ ಏನಿದೆ ನೋಡಿ, ಪಲ್ಯ ಮಾಡಬೇಕು, ಅದಕ್ಕೋಸ್ಕರ ಸಿಪ್ಪೆ ಬಿಡಿಸ್ಕೊತಾ ಇದ್ದೀನಿ. ಸೊ ಆಮೇಲೆ ಬೇಯಿಸ್ಬಿಟ್ಟು ಸಿಪ್ಪೆ ಬಿಡಿಸ್ಕೋಬೇಕು ಅಂದರೆ ಸ್ವಲ್ಪ ಬಿಸಿಯಲ್ಲಿ ಕಷ್ಟ, ಮತ್ತು ಕಾಯಬೇಕು ತಣ್ಣಗಾಗಲಿ ಅಂದ್ಬಿಟ್ಟು. ಹಾಗಾಗಿ ಮೊದಲಿಗೆ ಸಿಪ್ಪೆ ಬಿಡಿಸ್ಕೊಂಡ್ರೆ ಈಸಿ ನನಗೆ, ಸ್ಮ್ಯಾಶ್ ಮಾಡಿಬಿಟ್ಟು ಪಲ್ಯ ಮಾಡ್ಬೋದು. ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಚಟ್ನಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಲಾಸ್ಟ್ ಟೈಮ್ ಹಾಗೆ ದೋಸೆ ಮಾಡಿ ಚಟ್ನಿ ಮಾಡಿ ಪಲ್ಯ ಎಲ್ಲ ಮಾಡಿದಾಗ ಚಟ್ನಿ ಹಾಗೆ ಉಳಿದಿತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ಮಾಡೋಣ ಸಾಕು ಅಂತ ಅಂದ್ಕೊಂಡೆ. ಈಗ ಈರುಳ್ಳಿ ಸಿಪ್ಪೆ ಎಲ್ಲ ಸುಲಿದಿದ್ದಾಗಿದೆ, ಆಲೂಗಡ್ಡೆ ಸಿಪ್ಪೆನೂ ತೆಗೆದೆ. ಆಮೇಲೆ ಇವಾಗ ಎಲ್ಲದನ್ನು ವಾಶ್ ಮಾಡ್ಕೊತೀನಿ. ಸ್ವಲ್ಪ 1 ಇಂಚಷ್ಟು ಶುಂಠಿ ಕೂಡ ಬೇಕಿತ್ತು, ಸೊ ಅದನ್ನು ಕೂಡ ಸಿಪ್ಪೆ ತೆಗಿತಾ ಇದ್ದೀನಿ. ನಾನು ಈ ಪೀಲರ್ ಏನಿದೆ ನೋಡಿ ಅದರಲ್ಲೇ ತೆಗಿತೀನಿ. ಕೆಲವರೆಲ್ಲ ಚಾಕುವಿಂದ ತೆಗಿತಾರೆ ಅಥವಾ ಸ್ಪೂನಿಂದ ಕೂಡ ತೆಗಿತಾರೆ. ನಾನು ಜಸ್ಟು ಈ ಪೀಲರಿಂದ ತೆಗೆದ್ರೆ ಆರಾಮಾಗಿ ಈಸಿಯಾಗಿ ಬರುತ್ತೆ ಅಂದ್ಬಿಟ್ಟು ಅದರಲ್ಲೇ ತೆಗಿತಾ ಇದ್ದೀನಿ. ಅದಾದಮೇಲೆ ಕಸ ಎಲ್ಲ ಏನಾಗಿದೆ ಅದನ್ನೆಲ್ಲ ಕೂಡ ತೆಗೆದು ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ.
ಈಗ ಈರುಳ್ಳಿ ಎಲ್ಲ ಚಾಪ್ ಆಗಿದೆ. ಏನಕ್ಕೆ ನಗ್ತಾ ಇದ್ದೀನಿ ಅಂತಂದರೆ, ನಾನು ಯೂಶ್ವಲಿ ಕಾಮಿಡೀಸ್ ಎಲ್ಲ ಹಾಕ್ಕೊತೀನಿ ಇನ್ನೊಂದು ಮೊಬೈಲಲ್ಲಿ ಹಾಕ್ಕೊಂಡು ಅಡುಗೆ ಮನೇಲಿ ಇಟ್ಕೋತೀನಿ. ಸೊ ಆ ಕಾಮಿಡಿ ಎಲ್ಲ ಕೇಳ್ತಾ ಕೇಳ್ತಾ ನಗು ಬರ್ತಾಯಿತ್ತು. ಹಾಗೆ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಕೆಲವು ತಮಿಳ್ ಕಾಮಿಡೀಸ್ ಎಲ್ಲ ಜಾಸ್ತಿ ನೋಡ್ತೇನೆ ನಾನು, ವಡಿವೇಲ್ ಜೋಕ್ಸು ಅದನ್ನೆಲ್ಲ. ಸೊ ಅದನ್ನೆಲ್ಲ ಕೇಳ್ತಾ ನಗ್ತಾ ಕೆಲಸ ಮಾಡಿದ್ರೆ ಕೆಲಸ ಮಾಡ್ದಂಗೂ ಅನಿಸಲ್ಲ, ಮತ್ತು ಮೂಡ್ ಕೂಡ ಹಾಳಾಗೋದಿಲ್ಲ. ಸೊ ಇಷ್ಟೊಂದು ಮಾಡಬೇಕಲ್ಲ ಕೆಲಸ ಅಂತ ಅನಿಸಲ್ಲ. ಸೊ ಅದಕ್ಕೋಸ್ಕರನೇ ನಾನು ಮೊಬೈಲಲ್ಲಿ ಕಾಮಿಡೀಸ್ ಎಲ್ಲ ಹಾಕೋತೀನಿ. ನಿಮಗೂ ಯಾವ್ದ್ಯಾವ್ದು ಇಷ್ಟನೋ ಅದನ್ನೆಲ್ಲ ಹಾಕ್ಕೊಳ್ಳಿ ಅಥವಾ ಸಾಂಗ್ಸ್ ಹಾಕ್ಕೊಳ್ಳಿ. ಸೊ ಕೆಲಸ ಮಾಡ್ದಂಗೆ ಅನಿಸೋದಿಲ್ಲ ಅದನ್ನೆಲ್ಲ ಮಾಡಿದರೆ. ಈ ರೀತಿ ಟಿಪ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಕೆಲಸ ಮಾಡಿದರೆ ನಮಗೆ ಕೆಲಸ ಮಾಡ್ದಂಗೆ ಅನಿಸೋದಿಲ್ಲ. ಅದಕ್ಕೋಸ್ಕರನೇ ನಾನು ಸಾಂಗ್ಸ್ ಅಥವಾ ಕಾಮಿಡಿ ಇದನ್ನೆಲ್ಲ ಹಾಕ್ಕೊಂಡು ಪ್ಲೇ ಮಾಡಿಕೊಂಡು ಅಡುಗೆ ಮಾಡ್ತಾಯಿರ್ತೀನಿ ಅಥವಾ ಮನೆ ಕೆಲಸ ಮಾಡ್ತಾಯಿರ್ತೀನಿ. ಸೊ ಇದು ಟಿಪ್ಪು ನಿಮಗೆ ಇಷ್ಟ ಆದರೆ ಇದನ್ನು ಫಾಲೋ ಮಾಡ್ಬೋದು. ಇದಾದಮೇಲೆ ಇಲ್ಲಿ ಆಲೂಗಡ್ಡೆ ಏನಿದೆ ನೋಡಿ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಅಂತ.
ಈಗ ಟೊಮೆಟೋಸ್ನೆಲ್ಲ ಚಾಪ್ ಮಾಡಿಕೊಂಡೆ. ಇವಾಗ ಟೊಮೆಟೊ ರಾಗಿ ದೋಸೆಗೆ ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ ಟೊಮೆಟೊ ಹಾಕೋತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ನಿಮ್ಗೆ ಎಷ್ಟು ಖಾರ ಬೇಕು ನೋಡಿ, ಅದ್ರ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಸುಮಾರು ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿ, ಈ ಕಡೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಾದಮೇಲೆ ನಾನೇನು ಮಿಕ್ಸಿ ಜಾರಿಗೆ ಹಾಕಿದೆ ನೋಡಿ, ಬ್ಲೆಂಡರ್ ಜಾರಿಗೆ, ಅದನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೋತೀನಿ. ಅದಕ್ಕೆ ಮುಂಚೆ ಹಸಿಮೆಣ್ಸಿನ್ಕಾಯಿ ಕೂಡ ಚಾಪ್ ಮಾಡಿಬಿಟ್ಟು, ಅಂದರೆ ಉದ್ದುದ್ದ ಈ ಥರ ಸ್ಲೈಸ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ನಾನು ಏನು ಆಲೂಗಡ್ಡೆ ಇಟ್ಟಿದ್ದೆ ನೋಡಿ ಕುಕ್ಕರ್ ಮೇಲೆ, ಅದು ಕೂಡ ವಿಸಿಲ್ ಬಂತು. ಸೊ ನಮ್ಮ ಯಜಮಾನ್ರು ಅಲ್ಲಿ ನಿಂತ್ಕೊಂಡು ಈ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀಯಲ್ಲ, ತಲೆ ಮೇಲೆ ತಟ್ಟೋದು ಅಂತ ಹೇಳ್ತಾಯಿದ್ರು. ಸೊ ಕುಕ್ಕರ್ ವಿಸಿಲ್ನ ನಾನು ತಟ್ತಾ ಇದ್ದೆ ನೋಡಿ. ಅದಕ್ಕೆ ಯಶ್ ನೋಡಿ ಇನ್ನು ಮಲಗಿದ್ದಾನೆ, ಎದ್ದೇ ಇಲ್ಲ. ಸೊ ಅಷ್ಟರೊಳಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಟೊಮೆಟೋಸು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಏನು ಹಾಕಿದೆ ನೋಡಿ, ಅದನ್ನೆಲ್ಲ ಫೈನ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಯಾವಾಗೂ ಅದೇ ದೋಸೆ, ಇಡ್ಲಿ ಎಲ್ಲ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ ಮತ್ತು ಹೆಲ್ದಿ ಕೂಡ. ಸೊ ಹಂಗಾಗಿ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಈ ಟೊಮೆಟೊ ಪೇಸ್ಟ್ ಏನಿದೆ ನೋಡಿ, ಅದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ರಾಗಿ ಹಸಿಟ್ಟನ್ನ ಸೇರಿಸ್ತೀನಿ. ಅದಕ್ಕೆ ಮುಂಚೆ ಮಿಕ್ಸಿ ಜಾರ್ಗೆ, I mean Blender ಜಾರ್ಗೆ ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಕ್ಲೋಸ್ ಮಾಡಿ ಅದನ್ನು ಕಂಪ್ಲೀಟಾಗಿ ಶೇಕ್ ಮಾಡಿಬಿಟ್ಟು ನೀರು ಹಾಗೆ ಇಟ್ಕೋತೀನಿ. ನೀರು ಇವಾಗಲೇ ಹಾಕೋದಿಲ್ಲ ನಾನು. ಸೊ ಆಮೇಲೆ ನಾವು ಹಿಟ್ಟೆಲ್ಲ ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ನಾನು 2 ಸತಿ ತೊಗೋತಾ ಇದ್ದೀನಿ, ಅಂದರೆ 1.5 ಕಪ್ಪಷ್ಟು ರಾಗಿ ಹಸಿಟ್ಟು. ಹಾಗೆ ರವೆ ಕೂಡ ಈ ಕಪ್ಪಲ್ಲಿ 2 ಸತಿ ತೊಗೋತಾ ಇದ್ದೀನಿ, ಅರ್ಧ ಅರ್ಧ 2 ಸತಿ ತೊಗೋತಾ ಇದ್ದೀನಿ. ಇದು ಇನ್ಸ್ಟೆಂಟ್ ದೋಸೆ ಆಗಿರೋದ್ರಿಂದ ರವೆ ಕ್ರಿಸ್ಪ್ ಬರಲಿ ಅಂದ್ಬಿಟ್ಟು ರವೆನ ಹಾಕ್ತಾಯಿದ್ದೀನಿ.
ಈ ರವೆ 2 ಸತಿ ತೊಗೋತಾ ಇದ್ದೀನಿ ಈ ಕಪ್ಪಲ್ಲಿ. ಅದಾದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕೂಡ ತೊಗೋತಾ ಇದ್ದೀನಿ. ಸೊ ನಿಮಗೆ ಟೈಮ್ ಇದೆ ಅಂತ ಅಂದರೆ ಇದು ಅಕ್ಕಿ ಹಿಟ್ಟೆಲ್ಲ ಹಾಕೋದು ಬೇಡ, ಬರೀ ರಾಗಿಯಿಂದನೇ ಮಾಡ್ತೀವಿ ಅಂತಂದರೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 1 ಅವರ್ ಬಿಟ್ಬಿಟ್ರೆ ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕಿದೆ ಒಂದು ಕಪ್ಪಷ್ಟು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನೀವು ಬರೀ ರಾಗಿ ಹಸಿಟ್ಟಲ್ಲ, ಗೋಧಿ ಹಸಿಟ್ಟು ಯೂಸ್ ಮಾಡ್ಬೋದು, ಜೋಳದ ಹಸಿಟ್ಟು ಯೂಸ್ ಮಾಡ್ಬೋದು. ಸೊ ಯಾವ ಹಸಿಟ್ಟು ಬೇಕಾದರೂ ಯೂಸ್ ಮಾಡಿಬಿಟ್ಟು ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಡೈಲಿ ಅದೇ ಬ್ರೇಕ್ಫಾಸ್ಟಿಂದ ಎಲ್ಲರಿಗೂ ಬೇಜಾರಾಗಿರುತ್ತಲ್ಲ, ನಿಮಗೂ ಅದೇ ಮಾಡಿ ಬೇಜಾರಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಇದನ್ನೆಲ್ಲ ಮಾಡಿಕೊಂಡ್ರೆ ಅಂದರೆ ನಿಮಗೂ ಒಂಥರ ಡಿಫ್ರೆಂಟ್ ಬ್ರೇಕ್ಫಾಸ್ಟ್ ತಿಂದಂಗೆ ಕೂಡ ಆಗುತ್ತೆ. ಇವಾಗ ನೀರು ಹಾಕಿದ ಮೇಲೆ ಒಂದು ಸತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇನ್ನೊಂದು ಚೂರು ಕೂಡ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ತೆಳ್ಳಗಿರಬೇಕು. ನಾವು ರವೆ ದೋಸೆ ಎಲ್ಲ ಮಾಡ್ತೀವಿ ನೋಡಿ, ಆ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಸೊ ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಈ ಥರ ಇದೆ. ಸೊ ನಾನು ತವಾ ತಂದಿದ್ದೆ ನೋಡಿ, ಕ್ಯಾಸ್ಟ್ ಐರನ್ದು, ಅದು ನಾನು ಪಳಗ್ಸೇ ಇರಲಿಲ್ಲಲ್ಲ, ಹಂಗಾಗಿ ಇವಾಗ ಪಳಗಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ ಐರನ್ ತವಾ, ಕಡಾಯಿ ಮತ್ತು ಪ್ಯಾನೆಲ್ಲ ಹೇಗೆ ಪಳಗಿಸೋದು ಅಂದ್ಬಿಟ್ಟು. ಸೊ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನೆಲ್ಲ ಹಾಕಿ, ಈರುಳ್ಳಿ ಎಲ್ಲ ಕಂಪ್ಲೀಟಾಗಿ ಕಪ್ಪಗಾಗಬೇಕು. ಸೊ ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊತೀನಿ. ಹೇಗೋ ಆಲೂಗಡ್ಡೆ ಪಲ್ಯ ಮಾಡಬೇಕು, ಅಲ್ಲಿ ತನಕ ಇದು ಕೂಡ ರೆಡಿ ಆಗುತ್ತೆ ಅಂದ್ಬಿಟ್ಟು ಒಂದು ಸೈಡಲ್ಲಿ ಮಾಡ್ತಾಯಿದ್ದೀನಿ. ಸೊ ಈ ತವಾ ಒಂದು ಪಳಗಿಸಿದ್ರೆ ಆಯಿತು, ಎಲ್ಲದನ್ನು ಪಳಗಿಸ್ದಂಗೆ ಮೂರೇನು ಆರ್ಡ್ರ್ ಮಾಡಿದ್ದೆ ನೋಡಿ, ಈ ತವಾ ಮತ್ತು ಕಡಾಯಿ ಹಾಗೆ ಪ್ಯಾನು. ಸೊ ಕಂಪ್ಲೀಟಾಗಿ ಎಲ್ಲದನ್ನು ಪಳಗಿಸಿ ಆಗಿದೆ. ಸೊ ನಾನು ಯೂಸ್ ಮಾಡಬೇಕಾದ್ರೆ ಮಾಡ್ಕೊಳ್ಳೋಣ, ಮೊದಲೇ ಮಾಡಿಡೋದು ಬೇಡ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ. ಈ ಕಡೆ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಸೊ ಇವಾಗ ಸ್ಟವ್ ಹಚ್ಕೊಂಡು ಆಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಇವತ್ತು ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮಸ್ಟರ್ಡ್ ಆಯಿಲ್ ಹಾಕಿ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಪಲ್ಯ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಸೊ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಮೊದಲೇ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೀನಿ. ಸೊ ಅಗ್ಲಗ್ಲ ತೆಗಿಯೋದು ಬೇಡ ಅಂದ್ಬಿಟ್ಟು ಬೇಗ ಬೇಗ ಅಡುಗೆ ಆಗುತ್ತೆ ಅಂತ ಎಲ್ಲ ತೆಗೆದು ಕೆಳಗೆ ಇಟ್ಕೊಂಡಿದ್ದೀನಿ. ಈಗ ಸಾಸಿವೆನ ಹಾಕ್ತಾಯಿದ್ದೀನಿ, ಹಾಗೆ ಜೀರಿಗೆನ ಹಾಕ್ತಾಯಿದ್ದೀನಿ. ಮಸ್ಟರ್ಡ್ ಆಯಿಲಲ್ಲಿ ಅಡುಗೆ ಮಾಡಬೇಕಾದ್ರೆ ಸ್ಮೆಲ್ ಬರಬಾರ್ದು ಅಂದರೆ ಮೊದಲಿಗೆ ಒಂಚೂರು ಚೆನ್ನಾಗಿ ಕಾಯಿಸ್ಬೇಕು ಎಣ್ಣೆನ. ಈಗ ಎಣ್ಣೆನ ಚೆನ್ನಾಗಿ ಕಾಯಿಸಿದಾದಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಇನ್ನೊಂದು ಕಡೆ ಈರುಳ್ಳಿ ಏನಿದೆ ನೋಡಿ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಅದೆಲ್ಲ ಕಪ್ಪಗಾದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಮತ್ತೆ ವಾಶ್ ಮಾಡಿ ಅದ್ರ ಮೇಲೆ ದೋಸೆ ಹಾಕೋದಕ್ಕೆ. ಸೊ ಈ ಕಡೆ ಕಡಲೆಬೇಳೆ, ಉದ್ದಿನಬೇಳೆ ಏನಿದೆ ನೋಡಿ, ಅದನ್ನು ಕೂಡ ಫ್ರೈ ಆಗ್ತಾ ಇದ್ದಂಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಆಲೂಗಡ್ಡೆ ಸಾಗು ಮಾಡೋಣ ಅಂತ ಬಟ್ ತರಕಾರಿ ಏನು ಹಾಕಿಲ್ಲ ನಾನು, ಯಾಕಂದರೆ ಆಲೂಗಡ್ಡೆ ಇದ್ದಿದ್ದೆ ನಾಲ್ಕೇ ಆಲೂಗಡ್ಡೆ. ಸೊ ಎಲ್ಲರಿಗೂ ಆಗಬೇಕಲ್ಲ, ಹಂಗಾಗಿ ನಾನು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಇದಕ್ಕೇ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈ ಪಲ್ಯ ತುಂಬ ಸಿಂಪಲ್ಲು ಮಾಡೋದಕ್ಕೆ. ಮತ್ತು ಇದಕ್ಕೆ ನೀವು ಬಟಾಣಿ ಎಲ್ಲ ಸೇರಿಸ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಸೊ ನಾನು ಬಟಾಣಿ ಎಲ್ಲ ನೆನೆಸಿಲ್ಲ, ಫ್ರೋಝನ್ ಪೀಸ್ ಕೂಡ ಇಲ್ಲ. ಸೊ ಹಂಗಾಗಿ ಎಷ್ಟು ಐಟಮ್ ಇದೆ ನೋಡಿ, ಅದರಲ್ಲೇ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ. ನಮ್ಮ ಯಶಿಗಂತೂ ಫೇವ್ರೇಟು. ಅವ್ನು ರಾಗಿ ದೋಸೆ ಇನ್ಫ್ಯಾಕ್ಟ್ ತಿನ್ನೋದೇ ಇಲ್ಲ, ಅಂಥವನು ಪಲ್ಯಗೋಸ್ಕರ ರಾಗಿ ದೋಸೆ ತಿಂದ. ಸೊ ಈ ಥರ ಮಕ್ಕಳು ಏನಂತಾರೆ, ಪಲ್ಯ ಚೆನ್ನಾಗಿದ್ರೆ ಅದು ಹೆಲ್ತಿ ದೋಸೆ ಆದರೂ ತಿಂತಾರೆ. ಸೊ ಅದಕ್ಕೋಸ್ಕರನೇ ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ದು. ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ಅರಿಶಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು ಕಡೆ ಹೆಲ್ದಿ ದೋಸೆ ಕೂಡ ಆಗುತ್ತೆ, ಇನ್ನೊಂದು ಕಡೆ ಪಲ್ಯ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ರಾಗಿ ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇನ್ನು ಫ್ಯೂಚರ್ ಡೇಸಲ್ಲಿ ನಾನು ಮಸಾಲೆ ದೋಸೆ ಕೂಡ ಮಾಡ್ತೀನಿ, ರಾಗಿ ಮಸಾಲೆ ದೋಸೆ. ಸೊ ಆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಆಲೂಗಡ್ಡೆ ಎಲ್ಲ ಬೆಂದಿದೆ ನೋಡಿ, ಅದನ್ನು ನೀರೆಲ್ಲ ಸೋಸ್ಬಿಟ್ಟು ಪೊಟ್ಯಾಟೊ ಸ್ಮ್ಯಾಶರಿಂದ ಈ ರೀತಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಈಸಿ ಕೂಡ. ಬಿಸಿ ಕೂಡ, ಬಿಸಿಯಲ್ಲಿ ನಾವು ಲೇಟ್ ಆಗುತ್ತೆ, ತಣ್ಣಗಾಗೋ ತನಕ ವೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಇವಾಗ ಸ್ಮ್ಯಾಶ್ ಎಲ್ಲ ಆದಮೇಲೆ ಇವಾಗ ಆಲೂಗಡ್ಡೆಯನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ, ಯಾಕಂದರೆ ಆಲೂಗಡ್ಡೆ ಸ್ವಲ್ಪನೇ ಇರೋದಲ್ವ, ಹಂಗಾಗಿ ನೀರು ಹಾಕಿದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಸೊ ನೀವು ಆಲೂಗಡ್ಡೆ ಜಾಸ್ತಿ ಇದ್ದರೆ ನೀರೇನು ಹಾಕ್ಕೊಳ್ಳೋದು ಬೇಕಿಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಅಥವಾ ಸಾಗು ಮಾಡ್ತೀರಾ ಅಂತಂದರೆ ಸ್ವಲ್ಪ ತರಕಾರಿ ಎಲ್ಲ ಆ್ಯಡ್ ಮಾಡಿ ಮಾಡಿ ಲಾಸ್ಟಿಗೆ ಒಂಚೂರು ಕಡಲೆ ಹಿಟ್ಟು ಹಾಕಿದರೆ ಸಾಗು ರೆಡಿ ಆಗಿಬಿಡುತ್ತೆ. ಇವಾಗ ಇಲ್ಲಿ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗಿದೆ, ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ದೋಸೆ ಹಾಕೋಣ ಅಂದ್ಬಿಟ್ಟು ಹೆಂಚು ಕೂಡ ರೆಡಿ ಆಗಿದೆ, ಅದನ್ನು ವಾಶ್ ಮಾಡ್ಕೋತೀನಿ. ಸೊ ನೋಡಿ, ಈರುಳ್ಳಿ ಎಲ್ಲ ಕಪ್ಪಗಾಗಿದೆ, ಇದನ್ನು ತೆಗೆದ್ಬಿಟ್ಟು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತೀನಿ. ಅಂದರೆ ಯೂಸ್ ಮಾಡೋದಿಲ್ಲ, ಬಿಸಾಕೋದು. ಸೊ ನಿಧಾನಕ್ಕೆ ಬಿಸಿ ಇರೋದ್ರಿಂದ ಮೆತ್ತಗೆ ಶಿಫ್ಟ್ ಮಾಡ್ಕೋಬೇಕು. ಆಲ್ರೆಡಿ ಆಫ್ ಮಾಡಿ ತುಂಬ ಹೊತ್ತಾಗಿದೆ, ನಾನು ತೆಗ್ದಿರಲಿಲ್ಲ ಅಷ್ಟೇ. ಇವಾಗ ಒಂಚೂರು ಬಿಸಿ ಇದೆ, ಪರವಾಗಿಲ್ಲ, ಹೇಗೂ ದೋಸೆ ಮಾಡಬೇಕು, ಟೈಮ್ ಆಗುತ್ತೆ ಅಂದ್ಬಿಟ್ಟು ನೀರನ್ನ ಬಿಟ್ಬಿಟ್ಟು ತಣ್ಣಗೆ ಮಾಡ್ತಾಯಿದ್ದೀನಿ. ಸೊ ತುಂಬ ಬಿಸಿ ಇದ್ದಾಗ ಮಾತ್ರ ನೀರು ಹಾಕೋಕ್ಕೆ ಹೋಗ್ಬೇಡಿ, ಸೀಳ್ ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ನೀರು ಹಾಕ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಸತಿ ವಾಶ್ ಮಾಡಿದಾಗಿದೆ, ಇವಾಗ ಇದು ಯೂಸ್ ಮಾಡೋದಕ್ಕೆ ರೆಡಿಯಾಗಿದೆ. ಸೊ ಇವಾಗ ಇದಕ್ಕೆ ಎಣ್ಣೆನ ಹಾಕ್ಬಿಟ್ಟು ಇದ್ರ ಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ ದೋಸೆ ಮಾಡೋದಕ್ಕೆ. ಸೊ ದೋಸೆಯಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನಾನು ಇದು ಚಾಪರಲ್ಲಿ ಹಾಕ್ಕೊಂಡು ಈ ರೀತಿ ಚಾಪ್ ಮಾಡಿಕೊಂಡೆ ಈರುಳ್ಳಿನ. ಈಗ ಇದರ ಮೇಲೆ ನಾವು ರಾಗಿ ದೋಸೆಗೆ ಹೇಗೆ ಹಾಕ್ತೀವಿ ನೋಡಿ, ಹಿಟ್ಟು ಆ ರೀತಿ ಹಾಕಬೇಕು.
ಸೊ ಕ್ರಿಸ್ಪಿಯಾಗಿ ಮಾಡ್ಕೋಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ದೋಸೆ ಹಿಟ್ಟು ಹಾಕ್ಬಿಟ್ಟು ನಾನು ಸ್ವಲ್ಪ ಹೊರಗಡೆ ಹೋದೆ. ತುಂಬ ಅಂದರೆ ತುಂಬ ಸೆಕೆ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಗಾಳಿ ತೊಗೊಳ್ಳೋಣ ಅಂದ್ಬಿಟ್ಟು ಹೊರಗಡೆ ಹೋದೆ. ನಾನು ಕಂಪ್ಲೀಟ್ ತವಾ ಫುಲ್ಲು ಹಿಟ್ಟನ್ನ ಹಾಕಿದ್ದೀನಿ. ಸೊ ಇದರ ಮೇಲೆ ಒಂದು ಸ್ವಲ್ಪ ಆಯಿಲ್ನ ಕೂಡ ಸ್ಪ್ರೇ ಮಾಡ್ತಾಯಿದ್ದೀನಿ. ನಾವು ರವೆ ದೋಸೆ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡಬೇಕು. ಈ ಥರ ಸಿಮ್ಮಲ್ಲೇ ಮಾಡಬೇಕು. ಸೊ ಇವಾಗ ನಾನು ಎಣ್ಣೆನ ಸ್ಪ್ರೇ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ವೈಟ್ ವೈಟ್ ಆಗಿಬಿಡುತ್ತೆ. ಕ್ಲೋಸ್ ಮಾಡೋದಕ್ಕೆ ಅಷ್ಟು ದೊಡ್ಡದು ಏನು ಹೇಳ್ತಾರೆ ಲಿಡ್ ಕೂಡ ನನ್ನ ಹತ್ರ ಇಲ್ಲ. ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಸೆಕೆ ಆಗ್ತಾಯಿತ್ತು ಅಂತ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಂತ್ಕೊಂಡೆ. ನಮ್ಮ ಕಿಚನಲ್ಲಿ ಸ್ವಲ್ಪನೂ ಗಾಳಿ ಬರಲ್ಲ, ಹಾಗಾಗಿ ಈ ಥರ ಹೊರಗಡೆ ಬಂದು ನಿಂತ್ಕೋತೀನಿ ಅವಾಗವಾಗ. ಇದಾದಮೇಲೆ ದೋಸೆ ಎಲ್ಲ ರೆಡಿಯಾಗಿದೆ ನೋಡಿ, ಕಂಪ್ಲೀಟಾಗಿ ಈಸಿಯಾಗಿ ಬಿಟ್ಕೊಂಡು ಬರ್ತೈತೆ. ಸೊ ಈ ರೀತಿ ದೋಸೆ ನಮ್ಮ ಯಜಮಾನ್ರಿಗೆ ಅಂತಲೇ ಮಾಡಿದ್ದು. ಬರೀ ಇದಕ್ಕೆ ಇಷ್ಟೊಂದು ಟೈಮ್ ತೊಗೊಂಡ್ರೆ ನಾನು ಉಳ್ದಿದ್ದೆಲ್ಲ ಮಾಡೋದು ಕಷ್ಟ ಆಗುತ್ತೆ. ಸೊ ಅವ್ರಿಗೆ ಎಷ್ಟು ಬೇಕೋ ನೋಡಿ ಒಂದು ಎರಡು ಅಷ್ಟು ಮಾತ್ರ ಮಾಡಿಬಿಟ್ಟು ಅವ್ರಿಗೆ ಕೊಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ. ಸೊ ಇದಾದಮೇಲೆ ನಾನು ಎಷ್ಟು ಟೈಮ್ ತೊಗೊಳುತ್ತಲ್ಲ ಅಂದ್ಬಿಟ್ಟು ಏನೋ ಒಂದು ಐಡಿಯಾ ಮಾಡಿ ಪ್ಯಾನ್ ಕೇಕ್ ಮಾಡ್ತಾರೆ ನೋಡಿ, ಆ ತವ ಅಲ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿನ ಹಾಕ್ಬಿಟ್ಟು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ರೋಸ್ಟ್ ಆಗಬೇಕು ಅಷ್ಟೇ, ಮತ್ತು ಬೇಗ ಕೂಡ ಆಗುತ್ತೆ. ಇವಾಗ ಇದಕ್ಕೆಲ್ಲ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಬರುತ್ತೆ ಅಷ್ಟೇ. ಸೊ ನಿಮ್ಮ ಹತ್ರ ತುಂಬ ಟೈಮ್ ಇದೆ ಅಂತಂದರೆ ರವೆ ದೋಸೆ ಮಾಡ್ತೀವಲ್ಲ ಆ ಥರ ಮಾಡ್ಕೊಳ್ಳಿ. ಟೈಮ್ ಇಲ್ಲ ಅಂತ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ಸೊ ಬೇಗ ಬೇಗ ಆಗುತ್ತೆ. ಸೊ ಎಲ್ಲರಿಗೂ ಏನಂತಾರೆ, ಎಲ್ಲರಿಗೂ ಒಂದೇ ಟೈಮಲ್ಲಿ ಬ್ರೇಕ್ಫಾಸ್ಟ್ ಕೊಡ್ಬೋದು. ಇಲ್ಲಾಂದರೆ ಒಂದು ದೋಸೆ ಆಗೋಕ್ಕೇ ಸುಮಾರು ಒಂದು 3ರಿಂದ 4 ನಿಮಿಷ ತೊಗೊಂಡ್ರೆ ಉಳ್ದಿದ್ದ ದಿವಸ ಎಲ್ಲ ನಾನು ದೋಸೆನೇ ಮಾಡ್ಕೊಂಡಿರಬೇಕು. ಸೊ ಹಂಗಾಗಿ ಈ ಟ್ರಿಕ್ನ ಯೂಸ್ ಮಾಡಿ ಈ ರೀತಿ ಮಾಡಿದ್ದೀನಿ ನೋಡಿ. ಫೈನಲಾಗಿ ಈ ರೀತಿ ಬಂದಿದೆ tomato ragi pan cake dosa with ಆಲೂಗಡ್ಡೆ ಪಲ್ಯ. ಫೈನಲಾಗಿ ಟೇಸ್ಟ್ ಕೂಡ ಚೆನ್ನಾಗಿತ್ತು, ಚೆನ್ನಾಗಿ ರೋಸ್ಟ್ ಮಾಡಿದ್ದೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇತ್ತು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಇನ್ನು ಫ್ಯೂಚರ್ ಡೇಸಲ್ಲಿ ನಾನು ನಿಮಗೆ ಒಳ್ಳೊಳ್ಳೆ ರೆಸಿಪಿ, ಹೆಲ್ದಿ ರೆಸಿಪೀಸ್ನ ಖಂಡಿತ ಶೇರ್ ಮಾಡ್ತೀನಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿಯಾಗೋಣ. Until then, take care, bye.